ನಮಸ್ತೆ, ನಾನು Bharathi Lokesh, Good Food Land ಚಾನಲಿಗೆ ನಿಮಗೆ ಸ್ವಾಗತ. ನೋಡಿ, ನಾನಿವತ್ತು ತರಕಾರಿ ಕೂಟು ಮಾಡಿದ್ದೇನೆ. ಬಗೆ ಬಗೆ ತರಕಾರಿ ಹಾಗೆ ಮಾಡುವ ಈ ಕೂಟು ಭಾರಿ ರುಚಿಯಾಗಿರ್ತದೆ. ಮತ್ತು ದೇವಸ್ಥಾನಗಳಲ್ಲಿ, ಮದುವೆ ಸಮಾರಂಭಗಳಲ್ಲೆಲ್ಲ ಇದನ್ನು ಹೆಚ್ಚಾಗಿ ಮಾಡ್ತಾರೆ. ಹಾಗಾದರೆ ನೋಡುವ ಹೇಗೆ ಮಾಡೋದೆಂದು. ಸಿಹಿ ಕುಂಬಳಕಾಯಿ ಮತ್ತು ಸೌತೆಕಾಯಿಯನ್ನು ಮೊದಲು ಬೇಯಲಿಕ್ಕೆ ಇಡುವ ನಾವು. ಮೊದಲಿಗೀಗ ಎರಡು ಚಮಚ ಎಣ್ಣೆ ಹಾಕಿ, ಒಂದು ದೊಡ್ಡ ಚಮಚ ಕಡಲೆಬೇಳೆ ಮತ್ತೊಂದು ಎರಡು ಚಮಚ ಉದ್ದಿನಬೇಳೆ ಹಾಕಿ ಹುರಿಯುವ ಸ್ವಲ್ಪ ಹೊತ್ತು. ಒಂದು ಮರಾಠಿ ಮೊಗ್ಗು, ಒಂದು ಸಣ್ಣ ಕೆತ್ತೆ ಮತ್ತೊಂದು ಮೂರು ಲವಂಗ ಹಾಕಿ ಹುರಿಯುವ. ಎರಡು ಚಮಚ ಕೊತ್ತಂಬರಿ, ಒಂದು ಚಮಚ ಗಸಗಸೆ, ಮತ್ತೊಂದು ಸಣ್ಣ ಚಮಚ ಜೀರಿಗೆ, ಒಂದು ಚಮಚ ಕರಿಮೆಣಸು, ಸ್ವಲ್ಪ ಕರಿಬೇವು ಹಾಕಿ ಉದ್ದಿನಬೇಳೆ ಕೆಂಪಗಾಗುವವರೆಗೆ ಹುರಿಯುವ. ಖಾರಕ್ಕೆ ಬೇಕಾದಷ್ಟು ಕೆಂಪು ಮೆಣಸು, ಉದ್ದ ಮೆಣಸು ಹಾಕಿದರೆ ಕಲರ್ ಚೆನ್ನಾಗಿ ಬರ್ತದೆ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಬೋದು. ನಾವು ಖಾರ ಕಡಿಮೆ, ಹಾಗಾಗಿ ಮೂರು ಹಾಕಿದ್ದೇನೆ ನಾನು. ಒಂದು ಕಪ್ಪಿನಷ್ಟು ಫ್ರೆಶ್ ತೆಂಗಿನ ತುರಿ ಹಾಕಿ ಎಲ್ಲವನ್ನು ಸಣ್ಣ ಉರಿಯಲ್ಲೇ ಹುರಿಯಬೇಕು. ಇದು ಸ್ವಲ್ಪ ಹೊತ್ತು, ಒಂದು ಮೂರು ನಿಮಿಷ ಹುರಿದ್ರೆ ಸಾಕು, ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಅಷ್ಟೇ. ಸ್ವಲ್ಪ ಅರಸಿನ, ಒಂದು ಅರ್ಧ ಚಮಚದಷ್ಟು. ತರಕಾರಿ ಎಷ್ಟು ಬೆಂದಿದೆ ನೋಡುವ. ಈಗ ಒಂದು ಅರ್ಧದಷ್ಟು ಬೆಂದರೆ ಸಾಕು ತರಕಾರಿ. ಇನ್ನು ಉಳಿದ ತರಕಾರಿಯನ್ನು ಸೇರಿಸುವ. ಒಂದು ಕ ಕಪ್ಪಿನಷ್ಟು ಕಾಲಿಫ್ಲವರ್ ಸಣ್ಣಗೆ ಹೆಚ್ಚಿದ್ದು, ಒಂದು ನಾಲ್ಕು ಬೆಂಡೆಕಾಯಿ, ಒಂದು ಮೂರು ನುಗ್ಗೆ ಸಣ್ಣಗೆ ಕಟ್ ಮಾಡಿದೆ ಅದನ್ನು ಸಹ. ಸ್ವಲ್ಪ ಉಪ್ಪು ಸೇರಿಸಿ ಇನ್ನು ಒಂದು ದೊಡ್ಡ ಟೊಮೆಟೊ ಹಾಕಿ ಬೇಯಲಿಕ್ಕೆ ಇಡುವ. ತರಕಾರಿ ಈಗ ಚೆನ್ನಾಗಿ ಬೆಂದಿರಬೇಕು. ಒಂದು ಸಣ್ಣ ತುಂಡು ಬೆಲ್ಲ, ಹುರಿದಿಟ್ಟ ಮಸಾಲೆ ಎಲ್ಲ ತಣ್ಣಗಾದ ಮೇಲೆ ಸ್ವಲ್ಪ ಹುಳಿ, ಒಂದು ಅರ್ಧ ಲಿಂಬೆ ಗಾತ್ರದ್ದು, ಮತ್ತು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳುವ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಧನ್ಯವಾದ. ನೋಡಿ, ಈಗ ತರಕಾರಿ ಒಳ್ಳೆಯದಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ಕಡೆದಿಟ್ಟ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡುವ. ನುಣ್ಣಗೆ ಆಗಿದೆ ನೋಡಿ ಹೇಗೆ ಮಸಾಲೆ.
ರುಬ್ಬಿದ ಮಸಾಲೆ ಸೇರಿಸಿದೆ. ಇನ್ನು ಸ್ವಲ್ಪ ನೀರು ಹಾಕುವ ಇದಕ್ಕೆ, ಯಾಕಂದರೆ ಅದು ದಪ್ಪ ಇದೆ ತುಂಬ. ನೀರು ಹಾಕಿದರೆ ಸರಿ ಆಗ್ತದೆ ಸ್ವಲ್ಪ. ಒಂದು ಒಂದೂವರೆ ಲೋಟದಷ್ಟು ನೀರು ಹಾಕಿದ್ದೇನೆ ನಾನೀಗ. ಇದು ಕುದಿಯಲು ಬಿಡುವ, ಹಸಿ ವಾಸನೆ ಹೋಗುವವರೆಗೆ ಮಸಾಲೆ ಸ್ವಲ್ಪ ಕುದಿಯಲು ಬಿಡುವ. ಒಂದು ನಾಲ್ಕೈದು ನಿಮಿಷ ಸಾಕು ಕುದೀತದೆ. ಉಪ್ಪು ರುಚಿಗೆ ಬೇಕಾದಷ್ಟು ಸೇರಿಸಿ. ಒಂದು ಕಪ್ ತೊಗರಿಬೇಳೆಯನ್ನು ನಾನಿಲ್ಲಿ ಬೇಯಿಸಿ ಇಟ್ಟಿದ್ದೇನೆ. ಚೆನ್ನಾಗಿ ಪದಾರ್ಥ ಕುದಿದ ಮೇಲೆ ಕೊನೆಗೆ ತೊಗರಿಬೇಳೆ ಹಾ ಬೆಂದ ತೊಗರಿಬೇಳೆ ಹಾಕಿ ಒಂದು ಕುದಿ ಬಂದರೆ ಸಾಕಾಗ್ತದೆ. ನೋಡಿ, ರುಚಿಯಾದ ತರಕಾರಿ ಕೂಟು ರೆಡಿಯಾಗಿದೆ. ಇದಕ್ಕೆ ಯಾವ ತರಕಾರಿ ಬೇಕಿದ್ದರೂ ಹಾಕ್ಬೋದು, ನವಿಲುಕೋಸು, ಕ್ಯಾರೆಟ್, ಬಟಾಟೆ ಹೀಗೆ. ಸಣ್ಣ ಪಾತ್ರೆಗೆ ಒಗ್ಗರಣೆಗಾಗಿ ಒಂದು ಮೂರು ಚಮಚ ಎಣ್ಣೆ ಹಾಕಿದ್ದೇನೆ. ಒಂದು ಅರ್ಧ ಚಮಚದಷ್ಟು ಸಾಸಿವೆ ಅಥವಾ ಒಂದು ಚಮಚದಷ್ಟು ಸಾಸಿವೆ ಸಿಡಿದಾದ ಮೇಲೆ ಒಂದು ಟೀ ಸಣ್ಣ ಚಮಚ ಉದ್ದಿನಬೇಳೆ, ಮತ್ತೊಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಕೆಂಪು ಮೆಣಸು ಒಂದು ಅಥವಾ ಉದ್ದ ಮೆಣಸು ಒಂದೆರಡು ಮೂರು, ಮತ್ತು ಕರಿಬೇವು. ಒಗ್ಗರಣೆ ರೆಡಿಯಾಗಿದೆ. ಪದಾರ್ಥಕ್ಕೆ ಹಾಕಿ ಬೆರೆಸುವ. ಸ್ವಲ್ಪ ಜಾಸ್ತಿಯೇ ಕೊತ್ತಂಬರಿ ಸೊಪ್ಪು ಹಾಕಿದರೆ ಈ ಪದಾರ್ಥಕ್ಕೆ ಪರಿಮಳ ಒಳ್ಳೆ ರುಚಿಯಾಗಿರ್ತದೆ ಇದರದ್ದು. ಒಂದು ಚಮಚದಷ್ಟು ನಾನು ತುಪ್ಪ ಕೂಡ ಹಾಕ್ತೇನೆ, ರುಚಿಯಾಗಿರ್ತದೆ ಅದಕ್ಕೋಸ್ಕರ. ನೋಡಿ, ತರಕಾರಿ ಕೂಟು ರೆಡಿಯಾಗಿದೆ. ದೋಸೆ, ಅನ್ನ ಎಲ್ಲದಕ್ಕೂ ಇದು ಸೊಗಸಾಗಿರ್ತದೆ. ತಿನ್ನಲಿಕ್ಕಂತೂ ದೇವಸ್ಥಾನದಲ್ಲಿ ಊಟ ಮಾಡಿದ ಹಾಗೇ ಇರ್ತದೆ. ನಮಸ್ಕಾರ.